Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ವ್ಲಾಗ್ನ ಬೆಳಿಗ್ಗೆ ಒಂದು ಎಂಟು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದೆ. ಏನಿದು ಎಲ್ಗೋ ಹೋಗ್ತಾ ಇದ್ದಾರೆ ಅಂತ ನೀವು ಅಂದ್ಕೊಬೋದು. ಸೊ ನಮ್ಮ ಇವತ್ತು ನನ್ನ ಫ್ರೆಂಡ್ದು ಓದ್ಸ ಓದ್ ವೀಡಿಯೋಸ್ ಎಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಎಂಗೇಜ್ಮೆಂಟ್ ಆಗಿತ್ತು. ಸೊ ಅವ್ರದ್ದು ಇವತ್ತು ಮದುವೆ. ಸೊ ಭಾನುವಾರದ ವ್ಲಾಗ್ ಇದು. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೇಗೆಲ್ಲ ನಡೀತು ಇವತ್ತಿನ ದಿನ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಸೊ ದೇವಸ್ಥಾನದ ಹತ್ರ ಬಂದು ಅಲ್ಲಿ ನೋಡಾದ್ಮೇಲೆ ಆಮೇಲೆ ಹೆಣ್ಣು ರೆಡಿ ಮಾಡ್ತಾ ಇಂದ ಕರ್ಕೊಂಡು ಬಂದು, ಸೊ ನಾವು ಹೋಗಿ ಸೊ ಅಲ್ಲಿಂದ ಬಂದು ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ಹೀಗೆ ಕೊನೆಗಂಟ ವೀಡಿಯೋ ನೋಡಿ ಏನೇನಾಯಿತು ಇವತ್ತಿನ ದಿನ ಅಂತ ಹೇಳ್ತೀನಿ. ಸೊ ಪ್ರೋಗ್ರಾಮ್ ಮದುವೆ ಅಂತೂ ತುಂಬ ಚೆನ್ನಾಗೇ ನಡೀತು ಅಂತಲೇ ಹೇಳ್ಬೋದು. ಸೊ ನನ್ನ ಫ್ರೆಂಡೊಂದು ಒಂಥರ ಖುಷಿನೂ ಆಯ್ತಾಯಿತ್ತು. ಸೊ ಇನ್ನು ಮುಂದೆ ಇಷ್ಟು ದಿನ ಹೆಂಗಿದ್ಲು, ಇನ್ನು ಮುಂದೆ ಹೆಂಗಿರುತ್ತೆ ಅನ್ನೋದೊಂದು ಬೇಜಾರು ಕೂಡ ಇತ್ತು. ಸೊ ನೋಡಿ ಹೇಗಿತ್ತು ಈ ವಿಡಿಯೋ ಅಂತ ಕೊನೆಯಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತೀವಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಗಂಡನ ಕಡೆಯವರು ಶಾಸ್ತ್ರ ಆಲೇ ಮಾಡಿದರು. ಸೊ ಇವಾಗ ಹೆಣ್ಣಿನ ಕಡೆಯವರು ಶಾಸ್ತ್ರಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಹಳ್ಳಿ ಸೈಡು ಇದೇ ರೀತಿ ಶಾಸ್ತ್ರ ಮಾಡೋದು. ಸೊ ನಿಮ್ಮ ಕಡೆ ಯಾವ ರೀತಿ ಇರುತ್ತೆ ಅಂತ ಪ್ಲೀಸ್ ಹಾಗೆ ಕಮೆಂಟ್ ಮಾಡಿ. ಸೊ ಇವಾಗ ಸೋದ್ರ ಮಾವನಿಂದ ಕಂಕಣ ಕಟ್ಟಿಸೋ ಶಾಸ್ತ್ರ ಮಾಡ್ತಾ ಇದ್ದಾರೆ, ಕಂಕಣ ಕಟ್ಟಿಸ್ತಾ ಇದ್ದಾರೆ.
ಏ ಹೂವ ಕೊಡ್ರಮೆ, ಹೂವ ಇಸ್ಕೊಂಬಗಲ್ಲಿ. ಏ ಸುಡ್ಬಾರ್ದು ಕಳ್ಸುತ್ತ ಮಗ. ನೀನ್ ಮಾಡಕ್ಕೆ ಎರಡು ಬೇಡ ಮಗ.
ಅರ್ಶಿನ ಕುಂಕುಮ ಬಟ್ಲೆ ಎತ್ಕೊಡ ಅವ್ನ ಕೈಗೆ. ಅಲ್ಲೇ ನಡೀತಿದ್ವು ಅಲ್ಲೇ ಕಸ್ತಲೆ ಏಡ್ ಏಡ್ ಕಿದ್ಕೊ, ಏಡ್ ಏಡ. ಹಾ, ಪೂಜೆ ಮಾಡು.
ಏ ಬೇಡ ಬೇಡ, ಅಲ್ದಾಗ್ತದ ಬಿಡಪ್ಪ. ಏ ಹಿಡ್ಕೊ ಮಗ.
ಸೊ ಇವಾಗ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಕಾಲ್ಗೆ ಕಾಲುಂಗುರ ಕೂಡ ಹಾಕ್ತಾ ಇದ್ರು.
ನೋಡ ಹಾಕವ. ಮಗ ಸಟ್ಟಿಂದು ನನ್ನ ಹತ್ರ ಕೇಳ್ಬೇಕು ನೀನು. ಆ ಅಕ್ಕನ್ ಕೊಡುವಾಗ
ಕಿವಿಯವು.
ಚೈನ್ ಹಾಕೊಡುವೆ. ತಗ್ದ ಕತ್ತಿನ ತೆಗ್ದೀವ.
ಆಯ್ತು ಆಯ್ತು ಕಣ.
ಏ ಗುಂಡು, ಕತ್ತಿನ ತೆಗ್ದಕಿಯ?
ಕಳ್ದಾಕ್ ಬಿಡಿ ಇನ್ಯಾಕೆ?
ಮಂಗಲ ಚೆನ್ನಾಗುತ್ತೆ.
ಹ್ಞೂ, ಕಳ್ದಾಕ್ ಬಿಡಿ, ಅದು ಬೇಡ ಮಗ, ಕಳ್ದಾಕ್ ಬಿಡು ಸಾಕು. ಆಮೇಲೆ ಬೇಕಾದ್ರೆ ಹಾಕು ಅಂದ್ರೆ ಹಾಕಲ್ಲ. ಆ ಚೈನ್ ಹಾಕ್ಬಿಡಿ ನಿಮ್ಮ ಅದ ಅದ್ ಮಾಡ್ಬಿಡು.
ಸೊ ಇದೆಲ್ಲ ಶಾಸ್ತ್ರ ಮಾಡೋಕೆ ಹಸ್ಬೆಂಡ್ ಕೂಡ ಬಂದರು. ಅವ್ರ ಜೊತೆ ಒಂದೆರಡು ಸೆಲ್ಫಿ ತಗೊಂಡು ಅಷ್ಟರಲ್ಲಿ ದೇವ್ರಿಗೆ ನೀರು ತರೋಕ್ಕೆ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ದೇವ್ರ ನೀರು ತಂದು ಮದುವೆ ಮಾಡ್ತಾರೆ ನಮ್ಮೂರ ಸೈಡು. ಇದು ಬಂದು ಈಶ್ವರನ ದೇವಸ್ಥಾನದಲ್ಲೇ ಪೂ ಅವರೂರು ಕುಳಗೆರೆಯಲ್ಲೇ ಇಟ್ಕೊಂಡಿದ್ರು ಮದುವೆನೂ ಕೂಡ. ಸೊ ರಿಸೆಪ್ಷನು ಮದ್ದು ಮತ್ತು ನೆರ್ಗಿ ಅಂತಾರೆ, ಬೀಗರೂಟ ಅಂತಾರೆ. ಸೊ ಅದನ್ನು ಸರ್ಗೂರಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದು ಬಂದು ಮದುವೆನ ಗಂಡು ಹೆಣ್ಣಿನ ಕಡೆಯವರು ಸೊ ಅವ್ರೂರಲ್ಲೇ ಈಶ್ವರನ ದೇವಸ್ಥಾನದಲ್ಲೇ ಚೆನ್ನಾಗಿ ಮಾಡಿಕೊಟ್ರು.
ಸೊ ಇವಾಗ ಎಲ್ಲ ಧಾರೆ ಕೂಡ ಆಯಿತು. ಅದಾದಮೇಲೆ ಹಾಲನ್ನು ಕೂಡ ಬಿಡ್ತಾ ಇದ್ದಾರೆ. ಸೊ ಅವ್ರ ನೆಂಟರುಗಳೆಲ್ಲ ಲೈನಲ್ಲಿ ಬಂದು ಬಿಡ್ತಾಯಿದ್ರು. ಸೊ ಅದಾದಮೇಲೆ ನಾವು ನಮ್ಮಮ್ಮ ಎಲ್ಲ ಬಂದಿದ್ರಲ್ಲ, ಸೊ ನಾವು ಕೂಡ ಹಾಲು ಬಿಟ್ಬಿಟ್ಟು ಸೊ ಅವ್ರು ಅವ್ರಿಗೆ ಅಕ್ಷತೆ ಕೂಡ ಹಾಕ್ಬಿಟ್ಟು ಅದಾದಮೇಲೆ ನಾನು ಕೂಡ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಅಷ್ಟರಲ್ಲಿ ಹಸ್ಬೆಂಡ್ ನಾನು ಹೋಯ್ತೀನಿ ಅಂತಂದರು. ಸೊ ಅವ್ರನ್ನೂ ಕಳಿಸ್ಕೊಟ್ಬಿಟ್ಟು ಸೊ ಕಳಿಸ್ಕೊಟ್ಬಿಟ್ಟು ಅದಾದಮೇಲೆ ಫೋಟೋ ಎಲ್ಲ ತೆಗಿಸ್ತಾಯಿದ್ರು. ಸೊ ನಮ್ಮ ಫ್ರೆಂಡು ಬಾರೆ ಬಾರೆ ಒಂದು ಫೋಟೋ ತೆಗಿಸ್ಕವಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ಲು. ಊಟ ಮಾಡ್ಕೊಂಡು ಬಂದು ಸೊ ಫೋಟೋನ ಕೂಡ ತೆಗಿಸ್ದೆ. ಸೊ ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು. ಅವ್ರ ಕ್ಯಾಮ್ರಾಮ್ಯಾನ್ ಕೂಡ ಚೆನ್ನಾಗಿ ಬಂದಿದ್ದಾವೆ ಫೋಟೋಸು ಅಂತ ತೋರಿಸ್ತಾಯಿದ್ರು. ಸೊ ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ಅಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ಮಾಡಿಬಿಟ್ಟು ಸೊ ನಾವು ಮನೆ ಹತ್ರ ಬಂದು ಬಟ್ಟೆ ಚೇಂಜ್ ಮಾಡ್ಕೊಂಡು ನಿಂತಿದ್ದೆ. ಸೊ ಅಷ್ಟರಲ್ಲಿ ಅವರು ಕೂಡ ಊಟ ಮಾಡ್ಕೊಂಡು ಗಂಡು ಹೆಣ್ಣೆಲ್ಲ ಬಂದರು. ಮನೆ ಹತ್ರ ಬಂದು ಎಲೆ ಅಡಿಕೆ ಕೊಟ್ಟು ದೊಡ್ಡವ್ರಿಗೆ ಕಾಲು ನಮಸ್ಕಾರ ಮಾಡಿಬಿಟ್ಟು ಸೊ ಹೋಗುವಾಗ ನಮ್ಮ ಫ್ರೆಂಡ್ ಕೂಡ ಅಳ್ತಾ ಇದ್ಲು. ಎಷ್ಟೇ ಆದರೂ ತವ್ರ ಮನೆ ಫೀಲಿಂಗ್ಸ್ ಅಲ್ವಾ ಜಾಸ್ತಿ, ಹೆಣ್ಮಕ್ಳಿಗೆ ತವ್ರ ಮನೆ ಅಂದ್ರೇ ಒಂಥರ ಪ್ರಾಣ ಅಂತಲೇ ಹೇಳ್ಬೋದು. ಸೊ ಸಡನ್ನಾಗಿ ಬಿಟ್ಟೋಗಬೇಕು ಅಂದಾಗ ಕಷ್ಟನೇ ಅದು. ಸೊ ಅವಳು ಕೂಡ ಅಳ್ತಾ ಇದ್ಲು. ನನಗಂತೂ ಸಖತ್ ಬೇಜಾರಾಯಿತು. ಸೊ ನಾನು ಆ ರೀತಿ ಮದುವೆಯಾಗಿ ಕಣ್ಣೀರಂತೂ ಹಾಕಿಲ್ಲ. ಸೊ ಆದರೆ ನಮ್ಮ ಅಪ್ಪ ಅಮ್ಮ ಮಾತಾಡ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಆವಾಗ ಸ್ವಲ್ಪ ಕಣ್ಣೀರು ಹಾಕಿದ್ದೀನಿ ಹೊರತು ಸೊ ನಾನು ಈ ರೀತಿ ಎಲ್ಲ ಮದುವೆ ಆಗಿ ಹೋಗುವಾಗೆಲ್ಲ ಕಣ್ಣೀರು ಹಾಕಲಿಲ್ಲ. ಸೊ ಅವ್ರ ಅಮ್ಮನ್ನೆಲ್ಲ ಹಿಡ್ಕೊಂಡು ಜಾಸ್ತಿ ಅಳ್ತಾ ಇದ್ಲು. ಸೊ ಆಮೇಲೆ ಅವರೆಲ್ಲ ಸಮಾಧಾನ ಮಾಡಿ, ಅಯ್ಯೋ ದೂರನೇ ಬರೋಗು, ಇಲ್ಲೇ ಹತ್ರ ಅಲ್ವಾ ಸರ್ಗೂರು ಅಂತೆಲ್ಲ ಹೇಳಿ ಸಮಾಧಾನ ಮಾಡಿ ಕಳ್ಸೋಕ್ಕೆ ರೆಡಿ ಮಾಡ್ತಾಯಿದ್ರು. ಸೊ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿ ಸೊ ಅವ್ರನ್ನೂ ಕೂಡ ಕಳಿಸ್ಕೊಟ್ರು. ಸೊ ಅವರೆಲ್ಲ ಅಳ್ತಾ ಇರೋದು ನೋಡಿ ನನ್ನ ಕಣ್ಣಲ್ಲೂ ಪಕ್ಕ ನೀರು, ಕಣ್ಣಲ್ಲಿ ನೀರು ಬತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಹೋಗಲೇಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತಿದ್ದೆ. ಅವ್ರ ಅಮ್ಮ ಎಲ್ಲ ಇರು ಅಂತ ಇರಿಸ್ಕೊಂಡಿದ್ರು. ಸೊ ಅದಾದಮೇಲೆ ಹಸ್ಬೆಂಡ್ ಬಂದರು. ಸೊ ಅವ್ರ ಜೊತೆ ನಾನು ಕೂಡ ಮನೆ ಕಡೆ ಹೊರಟೆ. ಸೊ ಈ ವ್ಲಾಗು ಈ ರೀತಿ ಇತ್ತು, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ.